ಒಂದು ಸ್ವತ್ತಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕ್ರೈಮ್ ನಂಬರ್ ಎಪ್ಪತ್ತೆಂಟು ಬಾರ್ ಇಪ್ಪತ್ತೈದು. ಇದು ಹದಿನಾರನೇ ತಾರೀಕು ನಮ್ಮಲ್ಲಿ ಥೆಫ್ಟ್ ಆಗಿತ್ತು, ಹದಿನೇಳನೇ ತಾರೀಕು ಕೇಸ್ ರಿಪೋರ್ಟ್ ಆಗಿತ್ತು. ಇದನ್ನ ಪ್ರಕರಣನ ನಮ್ಮ ಹೊನ್ನಾಳಿ ಠಾಣೆಯ ಆ, ನಾವು ಬ- ಪತ್ತೆ ಮಾಡಿ ಆರೋಪಿತನ ಬಂಧಿಸಿ ಮಾಲ್ನ ವಶಪಡಿಸ್ಕೊಂಡಿದ್ವಿ. ಈ ಒಂದು ಪತ್ರಿಕಾಗೋಷ್ಠಿ ಮಾಡಬೇಕು, ಇದ್ರ ಬಗ್ಗೆ ಸಾರ್ವಜನಿಕರಿಗೆ ಗೊತ್ತಾಗಬೇಕು ಅಂತಂದೇಳಿ ನಾವು ನಮ್ಮ ನೆಚ್ಚಿನ ಚನ್ನಗಿರಿ sub division A S P sir ಇರ್ತಕ್ಕಂಥ ಶ್ರೀ ಸ್ಯಾಮ್ ವರ್ಗೀಸ್ I P S ಸಾಹೇಬ್ರನ್ನ ಈ ಒಂದು ಪತ್ರಿಕಾಗೋಷ್ಠಿಗೆ ಕರೆದಿದ್ದೀವಿ. ಅವರು ನಮ್ಮ ಮನವಿಗೆ ಆ, ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಈ ಒಂದು ಪ್ರಕರಣ ಪತ್ತೆ ಆಗಲಿಕ್ಕೆ ನಮ್ಮ ಫಿಂಗರ್ ಪ್ರಿಂಟ್ ಯೂನಿಟ್ ಅಧಿಕಾರಿಯಾಗಿರ್ತಕ್ಕಂಥ ಇಸ್ಮಾಯಿಲ್ ಸರ್ ಮತ್ತು ಅವರ ಸಿಬ್ಬಂದಿಯವರು ಹೆಚ್ಚಿನ ಶ್ರಮ ವಹಿಸಿದ್ದಾರೆ. ಅವರಿಗೂ ಸಹ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಈ ಪ್ರಕರಣದ ಫಿರ್ಯಾದಿಯಾಗಿರ್ತಕ್ಕಂಥ ಸಾರಿಕಾ ಅವರು ಅವರು ಸಹ ಬಂದಿದ್ದಾರೆ, ಅವರ ಕುಟುಂಬದವರು, ಅವರಿಗೂ ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ ಪೊಲೀಸ್ ಠಾಣೆಯ ಪಿ ಎಸ್ ಐ ಕುಮಾರ್ ಮತ್ತು ಎಲ್ಲ ನಮ್ಮ ಕ್ರೈಮ್ ಸ್ಟಾಫು ಮತ್ತು ಫಿಂಗರ್ ಪ್ರಿಂಟ್ ಸ್ಟಾಫು ಎಲ್ಲರೂ ಸಹ ಬಂದಿದ್ದೀರಿ, ಎಲ್ಲರಿಗೂ ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ ಮನವಿಗೆ ಹೋಗ್ಬಿಟ್ಟು ಎಲ್ಲ ಪತ್ರಕರ್ತ ಮಿತ್ರರು, ಎಲೆಕ್ಟ್ರಾನಿಕ್ ಮೀಡಿಯಾದವರು ಮತ್ತು ಪ್ರಿಂಟ್ ಮೀಡಿಯಾದವರು ಎಲ್ಲರೂ ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ಹೊನ್ನಾಳಿ ಪೊಲೀಸ್ ಠಾಣೆ ವತಿಯಿಂದ ಸ್ವಾಗತವನ್ನು ಕೋರ್ತೇನೆ. ಪತ್ರಿಕಾಗೋಷ್ಠಿಯನ್ನು ಸರ್ ಮುಂದುವರಿಸಬೇಕಾಗಿ ವಿನಂತಿ.
ತಾರೀಕು ಮಧ್ಯಾಹ್ನ ಎರಡು ಗಂಟೆ ಮತ್ತು ಸಂಜೆ ಆರು ಗಂಟೆ ಒಳಗೆ ಆ, ನಮ್ಮ ಹೊನ್ನಾಳಿ ಟೌನಲ್ಲಿ ಆ, ಶ್ರೀಮತಿ ಸಾಗರಿಕಾ ಅವರದು ಹಂಚಿನ ಮನೆಯೊಳಗೆ ಪ್ರವೇಶಿಸಿ ಒಂದು ಆ, ಕಳ್ಳತನ ಆಗುತ್ತೆ. ಆ, ನೂರೊಂಬತ್ತು ಗ್ರಾಮ್, ಅಂದಾಜು ನೂರೊಂಬತ್ತು ಗ್ರಾಮ್ ಆ, ತೂಕದ ಬಂಗಾರ ಬಂಗಾರದ ಕಳ್ಳತನ ಆಗುತ್ತೆ. ಇದರ ಸಂಬಂಧವಾಗಿ ಹದಿನೇಳು ತಾರೀಕು ಹದಿನೇಳನೇ ತಾರೀಕು ಬೆಳಿಗ್ಗೆ ಇಲ್ಲಿ ಸ್ಟೇಷನಲ್ಲಿ ಒಂದು ಎಫ್ ಐ ಆರ್ ದಾಖಲಾಗಿರ್ತದೆ. ಆ, ಈ ಎಫ್ ಐ ಆರ್ ದಾಖಲಾದ್ಮೇಲೆ ಆ, ಆದಷ್ಟು ಬೇಗ, ಅಂದರೆ ಇಪ್ಪತ್ನಾಲ್ಕು ಗಂ ಗಂಟೆಗಳೊಳಗೆ ನಮ್ಮ ಪೊಲೀಸರು, ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ನಮ್ಮ ಪೊಲೀಸರು ಆರೋಪಿಯ ಕೂಡ ಪತ್ತೆ ಮಾಡಿದ್ದಾರೆ ಮತ್ತು ಆ, ಹೋಗಿರುವ ಮಾಲು ಕೂಡ ಪತ್ತೆ ಮಾಡಿದ್ದಾರೆ.